ನಮಸ್ತೆ ವೀಕ್ಷಕರೇ, ಇತ್ತೀಚಿನ ಜನಗಳಲ್ಲಿ ಹೆಚ್ಚಿನ ಜನರಲ್ಲಿ kidney ಸಮಸ್ಯೆ ಅನ್ನುವಂಥದ್ದು ಸಾಮಾನ್ಯವಾಗಿ ಕಾಣಿಸ್ಕೊಳ್ತಾ ಇದೆ. kidney stone ಇರ್ಬೋದು ಅಥವಾ kidney ಫೇಲ್ಯೂರ್ ಆಗುವಂಥದ್ದು ಇರ್ಬೋದು ಅಥವಾ ಡಯಾಲಿಸಿಸ್ ಏನು ಮೆಡಿಸಿನ್ ತಗೊಳ್ಳುವಂಥದ್ದು ಇರ್ಬೋದು, ಪ್ರತಿಯೊಂದು ಕೂಡ kidney ಗೆ ಸಂಬಂಧಪಟ್ಟ ರೀತಿಯಲ್ಲಿ ಸಮಸ್ಯೆಗಳು ಸರ್ವೇ ಸಾಮಾನ್ಯ ಅನ್ನುವ ರೀತಿಯಲ್ಲಿ ಜನರಲ್ಲಿ ಕಂಡು ಬರ್ತಾ ಇದೆ. ಹಾಗಾದ್ರೆ ಇದಕ್ಕೆ ಕಾರಣ ಏನಿರ್ಬೋದು? kidney stone ಆಗೋದಿರ್ಬೋದು ಅಥವಾ kidney ಫೇಲ್ಯೂರ್ಗೆ ಮುಖ್ಯ ಕಾರಣ ಏನು? ಇದಕ್ಕೆ ಯಾವ ರೀತಿಯಾದ ಮೆಡಿಸಿನ್ ಮಾಡ್ತಾರೆ ಅಥವಾ kidney ಫೇಲ್ ಅಥವಾ kidney ವಿಚಾರವಾಗಿ ನಾವು ಯಾವ ರೀತಿಯಾಗಿ ಮುನ್ನೆಚ್ಚರಿಕೆ ಕ್ರಮಗಳನ್ನ ತಗೊಳ್ಬೋದು ಅನ್ನೋದನ್ನ ಇದನ್ನೆಲ್ಲ ತಿಳಿಸ್ಕೊಡ್ಲಿಕ್ಕೆ ನಮ್ಮ ಜೊತೆ ಇವತ್ತು ಡಾಕ್ಟರ್ ಗಿರೀಶ್ ಅವರಿದ್ದಾರೆ, kidney ಸ್ಪೆಷಲಿಸ್ಟ್. ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ. ಸರ್ ನಮಸ್ತೆ. ನಾನು ಆಗ್ಲೇ ಹೇಳ್ದಾಗೆ ಸಾಮಾನ್ಯ ಜನರಲ್ಲಿ ಹೆಚ್ಚಾಗಿ kidney ಏನು ಸಮಸ್ಯೆ ಅನ್ನುವಂಥದ್ದು ಸ ಏನು ಸರ್ವೇ ಸಾಮಾನ್ಯವಾಗಿದೆ ಇತ್ತೀಚಿನ ದಿನಗಳಲ್ಲಿ. ನಮ್ಮ ಲೈಫ್ ಸ್ಟೈಲ್ ಅಥವಾ ನಾವು ನಾವು ತಗೊಳ್ಳುವಂಥ ಆಹಾರ ಕ್ರಮ ಪ್ರತಿಯೊಂದು ಇದಕ್ಕೆ ಕಾರಣ ಆಗಿರ್ಬೋದು. ಆದ್ರೆ ಮೊದಲನೇದಾಗಿ kidney stone ಅನ್ನುವಂಥದ್ದು ಯಾವ ಕಾರಣದಿಂದ ಜನರಲ್ಲಿ ಕಾಣಿಸ್ಕೊಳ್ಳುವಂಥದ್ದು?
ಆ, ಇದು ಬಹಳ ಮುಖ್ಯವಾದ ವಿಷಯ ಆ್ಯಕ್ಚುಲಿ. kidney ಇದು ಪ್ರಾಬ್ಲಮ್ ಅನ್ನೋದು ಮೊದಲು ಎಲ್ಲ ಒಬ್ರೊಬ್ರಿಗೆ ಅಷ್ಟೇ ಕಾಣಿಸ್ಕೊಳ್ತಾ ಇತ್ತು, ಬಟ್ ಈಗ ತುಂಬ ಕಾಮನ್ ಆಗಿಬಿಟ್ಟಿದೆ. ಯಾರಿಗೆ ಕೇಳಿದ್ರು ಓಕೆ ಅವರು ಡಯಾಲಿಸ್ ಮಾಡ್ತಾ ಇದ್ದಾರೆ, ಅವ್ರಿಗೆಲ್ಲ ಸ್ಟೋನ್ ಆಗಿತ್ತು ಹಾಗೆಲ್ಲ. ಬಟ್ ಎಲ್ಲ kidney ಪ್ರಾಬ್ಲಮ್ಮು ಒಂದೇ ಅನ್ನೋದು ತಪ್ಪಾಗುತ್ತೆ ನಮಗೆ. ಒಂದೊಂದಕ್ಕೆ ಒಂದೊಂದು ಥರ ಕಾರಣ ಬರುತ್ತೆ. ನೀವು ಕೇಳಿರೋದು ಈಗ kidney stone, ಅದಕ್ಕೆ ಅಂತ ಬಂದರೆ ಮೇಯ್ನಾಗಿ ನಾವು ಒಂದು ಆಹಾರ ಕ್ರಮವಾಗಿರ್ಬೋದು, ಇನ್ನೊಂದು ನೀರು ಕರೆಕ್ಟಾಗಿ ಕುಡಿದಲೇ ಇರೋದಿರ್ಬೋದು, ಮತ್ತು ಮೇಯ್ನ್ಲಿ ಜೆನೆಟಿಕ್ ಕೂಡ ಇರಬಹುದು. ಮತ್ತು kidney stone ಎಸ್ಪೆಷಲಿ ನಾವು ನೋಡ್ತಾ ಬಂದರೆ ಏನಾಗುತ್ತೆ ಅಂದರೆ ಅದು ಕೆಲವೊಂದು ಪ್ರಾಂತ್ಯಗಳಲ್ಲಿ ಹೆಚ್ಚಾಗಿ ಕಂಡುಬರುತ್ತೆ. ಈಗ ತುಮಕೂರು ಬಾರ್ಡ್ರಿಂಗ್, ಯಾವುದು ಆಂಧ್ರ ಪ್ರದೇಶ್ ಬಾರ್ಡ್ರ್ ಏನಿದೆ, ತಮಿಳುನಾಡು ಕಡೆ ಏನಿದೆ, ಹಾಗೆ ಕೆಲವೊಂದು ಕಡೆ ಮಾತ್ರ ಹೆಚ್ಚಾಗಿ ಕಂಡುಬರುತ್ತೆ. ಹಾಗಾಗಿ ಅಲ್ಲಿನ ನೀರಿರ್ಬೋದು ಅಥವಾ ಅವರ ಆಹಾರ ಪದ್ಧತಿ ಇರ್ಬೋದು, ಹೀಗೆ ಬಹಳಷ್ಟು ಕಾರಣಗಳಿಂದ ಅದು ಬರೋ ಸಾಧ್ಯತೆ ಇರುತ್ತೆ. ಬಟ್ ಇದೇ ಕಾರಣದಿಂದ ಬರುತ್ತೆ ಅಂತ ಹೇಳೋದು ಕಷ್ಟ. ಕೆಲವೊಂದು ನಮ್ಮಲ್ಲಿ ಡಿಸೀಸಸ್ ಇದೆ, ಜೆನೆಟಿಕ್ ಡಿಸೀಸಸ್, ಅದರಲ್ಲಿ ಮಾತ್ರ ಈ ಜೀನಲ್ಲಿ ಈ ಪ್ರಾಬ್ಲಮ್ ಇದ್ದರೆ ಅದು ಬಂದೇ ಬರುತ್ತೆ ಅಂತ ಗ್ಯಾರಂಟಿ ಇರುತ್ತೆ. ಇನ್ನು ನಾವು ರೀನಲ್ ಅಸಿಡೋಸಿಸ್ ಅಂತ ಹೇಳ್ತೀವಿ, ಕೆಲವೊಂದು ಇರುತ್ತೆ ಅದು ರೀನಲ್ ಟ್ಯೂಬ್ಯುಲರ್ ಅಸಿಡೋಸಿಸ್ ಅನ್ನೋ ಒಂದು ಕೆಲವು ಒಂದು ಸೆಟ್ ಆಫ್ ಡಿಸೀಸಸ್ ಇದೆ, ಅದರಲ್ಲೂ ಕೂಡ ಬಂದೇ ಬರುತ್ತೆ. ಇವೆಲ್ಲ ಜೆನೆಟಿಕ್ ಪ್ರಾಬ್ಲಮ್ಸ್. ಇದಕ್ಕೆ ಕ್ಲಿಯರ್ ಕಟ್ಟಾಗಿ ನಮಗೆ ಏನು ಕಾರಣ ಅಂತ ಗೊತ್ತು, ಹೇಗಾಗುತ್ತೆ ಅಂತ ಗೊತ್ತು. ಬಟ್ ಸಾಮಾನ್ಯವಾಗಿ ಬರುವಂಥ kidney stones ಏನಿದೆ ಅದಕ್ಕೆ ಇದೇ ಕಾರಣ ಅಂತ ಹೇಳೋಕ್ಕಾಗೋದಿಲ್ಲ. ಬಟ್ ನಾನು ಹೇಳಿದಾಗೆ ಆಹಾರ ಪದಾರ್ಥ ಮತ್ತು ಕಡಿಮೆ ನೀರು ಕುಡಿಯೋದು, ಇದು ಕಾಮನ್ ಆಗಿ ಬರುವಂಥ ಪ್ರಾಬ್ಲಮ್ಸ್.
ಇನ್ನು ಕೆಲವೊಂದು ಸಾರಿ ಜನ ಹೇಳ್ತಾರೆ kidney stone ಇದ್ದವರು ಮನೆ ಮದ್ದುಗಳನ್ನ ಮಾಡೋದ್ರ ಮೂಲಕ, ಈಗ ಬಾಳೆ ದಿಂಡಿನ ನೀರು ಕುಡಿಯೋದಿರ್ಬೋದು ಅಥವಾ ಹೆಚ್ಚಾಗಿ ಬಿಯರ್ ಸೇವನೆ ಮಾಡೋದ್ರಿಂದ ಕೂಡ kidney ಸ್ಟೋನ್ಗಳು ರಿಮೂವ್ ಆಗುತ್ತೆ ಅನ್ನುವಂತಹ ಒಂದಿಷ್ಟು ಜನರಿಗೆ ನಂಬಿಕೆ ಇದೆ. ಇದ್ರ ಬಗ್ಗೆ ನೀವೇನ್ ಹೇಳ್ತೀರಾ? ವೈದ್ಯಕೀಯ ಶಾಸ್ತ್ರದಲ್ಲಿ ಇದು ಕೂಡ ಸತ್ಯ ಅಂತ ಹೇಳ್ಬೋದಾ?
ಸಿ ಈ ಕೆಲವೊಂದಕ್ಕೆ ಸತ್ಯ ಇರುತ್ತೆ, ಕೆಲವೊಂದು ಗ್ರಾಸ್ ಆಗಿ ಅದು ಅಸತ್ಯವಾಗಿರುತ್ತೆ. ಸೊ ನಾವು ಅದನ್ನು ಯಾವುದು ಸತ್ಯ ಯಾವುದು ಅಸತ್ಯ ಅಂತ ತಿಳ್ಕೊಳ್ಳೋದು ತುಂಬ ಇಂಪಾರ್ಟೆಂಟು. ಹಾಗಾಗಿ ವಾಟ್ಸಪ್ಪಲ್ಲಿ ಬಂದಿದ್ದಾಗಿರ್ಬೋದು, ಇಂಟರ್ನೆಟ್ಟಲ್ಲಿ ಯಾವುದೋ ಒಂದು ಓದಿದ್ದನ್ನೆಲ್ಲ ನಾವು ಸತ್ಯ ಅಂತ ತಿಳ್ಕೊಳ್ಳಿಕ್ಕೆ ಆಗೋದಿಲ್ಲ. ಈಗ ನೀವು ಬಾಳೆದಿಂಡಿನ ರಸ ಅಂತ ಒಂದು ವಿಷಯ ಹೇಳಿದ್ರಿ. ಸೊ ಈ ಬಾಳೆದಿಂಡಲ್ಲಿ ಏನಿರುತ್ತೆ ಅಂದರೆ ಪೊಟ್ಯಾಷಿಯಮ್ ಅನ್ನೋ ಕಣ ಜಾಸ್ತಿ ಇರುತ್ತೆ. ಸೊ ಇದು ನಾರ್ಮಲ್ ಪರ್ಸನ್ಸ್ಗೆ ಈ ಪೊಟ್ಯಾಷಿಯಮ್ ಕೊಡೋದ್ರಿಂದ, ಇನ್ಫ್ಯಾಕ್ಟ್ ನಾವು ಪೊಟ್ಯಾಷಿಯಮ್ ಸಿರಪ್ಸ್ ಕೊಡ್ತೀವಿ, ತುಂಬ kidney stones ಆಗಿರೋರಿಗೆ ಆ ಸಿರಪ್ ಕೊಡೋ ಬದಲು ಅವ್ರು ಬಾಳೆದಿಂಡಿನ ರಸ ಕುಡಿಬೋದು. ಬಟ್ ಎಲ್ಲರಿಗೂ ಅದು ಸೆಟ್ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಯಾಕೆಂದರೆ ಕೆಲವೊಬ್ಬರಿಗೆ kidney stone ಜೊತೆಗೆ kidney ಫೇಲ್ಯೂರು ಇದ್ದರೆ ಅವರಿಗೆ ಬಾಳೆದಿಂಡಿನ ರಸ ಕುಡಿಯೋದ್ರಿಂದ ಅವ್ರಿಗೆ ಇನ್ನೂ ಹಾನಿಕರ ಆಗ್ಬೋದು ಅವ್ರಿಗೆ. ಸೊ ಹಾಗಾಗಿ ಸುಮ್ಮನೆ ಬಾಳೆದಿಂಡಿನ ರಸ ಕುಡಿಯೋದು ಒಳ್ಳೇದಲ್ಲ. ಈಗ ನಾವು ಒಂದು ನಾರ್ಮಲ್ ಪರ್ಸನ್ ಇದ್ದಾಗ ನೀವೇನೇ ತಗೊಳ್ಳಿ, ಅದನ್ನು ಪ್ರೋಸೆಸ್ ಮಾಡೋದು, ಅದನ್ನು ಏನು ತೊಂದರೆ ಲೆವೆಲಿಗೆ ಆಗ್ದಂಗೆ ನೋಡ್ಕೊಳ್ಳೋದು ಕೆಪಾಸಿಟಿ ಇರುತ್ತೆ. ಈಗ ಶುಗರ್ ಅಷ್ಟೇ ಅಲ್ಲ, ಸಿಂಪಲ್ ಎಕ್ಸಾಂಪಲ್ ಶುಗರ್. ಶುಗರ್ ಎಲ್ಲರೂ ತಿಂತಾರೆ, ಬಟ್ ಡಯಾಬಿಟಿಸ್ ಅವ್ರಿಗೆ ಅದನ್ನು ಕಂಟ್ರೋಲ್ ಮಾಡೋ ಕೆಪಾಸಿಟಿ ಇಲ್ಲ. ಬಟ್ ನಾರ್ಮಲ್ ಪರ್ಸನ್ಸ್ಗೆ ಅದು ಕಂಟ್ರೋಲ್ ಆಗುತ್ತೆ. ನೀವು ಹೆಚ್ಚು ತಿನ್ನಿ ಕಡಿಮೆ ತಿನ್ನಿ, ನಿಮ್ಮ ಬಾಡಿಲಿ ಶುಗರ್ ಮೇಂಟೈನ್ ಆಗುತ್ತೆ. ಸೊ ಅದೇ ರೀತಿ ಪ್ರತಿಯೊಂದು ಅಷ್ಟೇ. ಈಗ ಬಾಳೆ ದಿಂಡಿನ ರಸ actually it is good, but normal persons ತೊಗೊಂಡ್ರೆ ಅದೆಲ್ಲ ಪ್ರಿವೆನ್ಷನಿಗೆ ಒಳ್ಳೆಯದು. ಬಟ್ ಸ್ಟೋನ್ಸ್ ಆದಮೇಲೆ ತೊಗೊಳೋದ್ರಿಂದ ಅದು ಒಳ್ಳೆಯದೋ ಕೆಟ್ಟದೋ ಅದನ್ನು ಡಾಕ್ಟರ ಒಂದು ಅಡ್ವೈಸ್ ಮೇಲೆ ಮಾತ್ರ ತೊಗೊಳ್ಳೋದು ಬೆಟರ್. ಇನ್ನೊಂದು ತುಂಬ ಇಂಪಾರ್ಟೆಂಟ್ ಹೇಳಿದ್ರಿ ಬಿಯರ್. ಇದು ಮಾತ್ರ ಖಡಾಖಂಡಿತವಾಗಿ ಇಲ್ಲ ಅಂತ ಹೇಳ್ತೀನಿ. ಏನಾಗುತ್ತೆ ಅಂದರೆ ಸ್ಟೋನ್ ಒಂದೊಂದ್ಸತಿ ಬಂದು ಸಿಕ್ಕಾಕೊಂಡ್ಬಿಡುತ್ತೆ. ನಿಮಗೆ ಗೊತ್ತಿರಬಹುದು, ಈ ಬಿಯರ್ ಕುಡಿಯೋದ್ರಿಂದ ಎಲ್ಲ ಇದರಿಂದ ಏನಂದರೆ ಜಾಸ್ತಿ ಯೂರಿನ್ ಪ್ರೊಡ್ಯೂಸ್ ಆಗುತ್ತೆ. ಬಟ್ ಅದು ತಾತ್ಕಾಲಿಕ ತಾತ್ಕಾಲಿಕವಾಗಿ ಯೂರಿನ್ ಜಾಸ್ತಿ ಪ್ರೊಡ್ಯೂಸ್ ಆಗುತ್ತೆ. ನಮಗೇನಂದರೆ ಹೈಡ್ರೇಷನ್ ಮೇಂಟೈನ್ ಮಾಡಬೇಕು. ಅಂದರೆ ಬಾಡಿ ಒಳಗಿನ ನಮ್ಮ ಇದೇನಿದೆಯಲ್ಲ ದ್ರವ ಪದದ ಒಂದು ಲೆವೆಲ್ ಏನಿದೆ, ಫ್ಲೂಯಿಡ್ ನಾವು ಬ್ಯಾಲೆನ್ಸ್ ಅಂತ ಹೇಳ್ತೀವಿ, ಅದನ್ನು ಮೇಂಟೈನ್ ಮಾಡಬೇಕು. ಬಿಯರ್ ಕುಡಿಯೋದ್ರಿಂದ ತಕ್ಷಣಕ್ಕೆ ಜಾಸ್ತಿ ಆಗುತ್ತೆ, ಬಟ್ ಡಿಹೈಡ್ರೇಷನ್ ಕಾಸ್ ಮಾಡುತ್ತೆ ಅದು ಮುಂದಕ್ಕೆ ಹೋಗ್ಬಿಟ್ಟು. ಅಂದರೆ ನಮ್ಮ ನೀರನ್ನೆಲ್ಲ ಅದು ತೆಗೆದಾಕ್ಬಿಡುತ್ತೆ. ಅದರಿಂದ ಆ್ಯಕ್ಚುಲಿ ಸ್ಟೋನ್ಸ್ ಬೆಳಿಬೋದು ಮತ್ತು ಅದರಿಂದ ಇನ್ನೂ ತೊಂದರೆ ಆಗ್ಬೋದು. ಸೊ ಯಾವುದಾದ್ರೂ ಸಿಕ್ಕಾಕೊಂಡಿರೋದು ತಕ್ಷಣಕ್ಕೆ ಇನ್ನೇನು ಬರೋದಿರುತ್ತೆ ಅಂಥ ಟೈಮಲ್ಲಿ ಜಾಸ್ತಿ ನೀರು ಕುಡಿಯೋದೇನು ಎಫೆಕ್ಟ್ ಮಾಡುತ್ತೆ, ಅದೇ ಕೆಲಸನ ಬಿಯರ್ ಕೂಡ ಮಾಡುತ್ತೆ. ಬಟ್ ಬಿಯರಿಂದ ಪರ್ಟಿಕ್ಯುಲರ್ಲಿ ಯಾವುದೇ ರೀತಿ ಪ್ರಯೋಜನಗಳು ಇಲ್ಲ. ಸೊ ಬಿಯರ್ ಕುಡಿದ್ರೆ kidney ಸ್ಟೋನಿಗೆ ಒಳ್ಳೆಯದು, ಇದಂತೂ ಖಂಡಿತವಾಗಿ ತಪ್ಪು. Especially any drinks for that matter, alcoholic drinks, ಅದು ಒಂದು ರಿಸ್ಕ್ ಫ್ಯಾಕ್ಟರ್ kidney ಸ್ಟೋನನ್ನು ಡೆವಲಪ್ ಆಗಲಿಕ್ಕೆ. So alcohol is never a solution. So it is a solution, but it is not a solution for the problem.
ಇನ್ನು ಹೆಚ್ಚಿನ ಜನರಲ್ಲಿ ಒಂದು ಕುತೂಹಲ ಇರುತ್ತೆ, ಯಾಕಂತಂದ್ರೆ ಹೃದಯ ಸಂಬಂಧಿ ಕಾಯಿಲೆ ಇರ್ಬೋದು ಅಥವಾ ಶುಗರ್ ಇರ್ಬೋದು, ಈ ರೀತಿಯಾದ ಕಾಯಿಲೆಗಳು ಎಷ್ಟೋ ಬಾರಿ ತಂದೆಗಿದ್ರೆ ತಾತನಿಗಿದ್ರೆ ಫ್ಯಾಮಿಲಿ ಜೆನೆಟಿಕ್ ಇಂದ ಕೂಡ ನಮಗೆ ಬರುವಂತಹ ಸಾಧ್ಯತೆ ಇದೆ ಅನ್ನುವಂಥದ್ದು. ಆದ್ರೆ kidney ಸಂಬಂಧಿ ಕಾಯಿಲೆಗಳು ಅಥವಾ kidney stone ವಿಚಾರದಲ್ಲೂ ಕೂಡ ಇದು ಸತ್ಯ ಆಗತ್ತಾ? ಜೆನೆಟಿಕ್ ಇಂದ ಕೂಡ ಇದು ಬರ್ಲಿಕ್ಕೆ ಸಾಧ್ಯತೆ ಇದೆಯಾ?
ಹೌದು, ಖಂಡಿತವಾಗಿ. ನಾನು ಸ್ಟಾರ್ಟಿಂಗಲ್ಲೇ ಹೇಳಿದೆ ಅದು. ಅಪಾರ್ಟ್ ಫ್ರಮ್ ನಮ್ಮ ಆಹಾರ ಏನಿದೆ, ನೀರಿನ ಸೇವನೆ ಏನಿದೆ, ಅದಲ್ಲದೆ ನಮ್ಮ ಜೀನ್ಸ್, ಸೊ ಅದ್ರ ಪ್ರಕಾರನೂ ಅದು ಹೆಚ್ಚಿನ ಸಾಧ್ಯತೆಗಳಿರುತ್ತೆ. ಆ ಜೀನ್ಸ್ ಪ್ರಕಾರ ಅವರಿಗೆ kidney stone ಬರೋ ಸಾಧ್ಯತೆಗಳು ಹೆಚ್ಚಾಗಿ ಸಾಧ್ಯ ಇರ್ತದೆ.
ಇನ್ನು ಹೆಚ್ಚಿನ ಜನರಲ್ಲಿ kidney stone ಜೊತೆಗೆ kidney ಫೇಲ್ಯೂರ್ ಅನ್ನುವಂತಹ ಸಮಸ್ಯೆ ಕೂಡ ಹೆಚ್ಚಾಗಿ ಕಂಡು ಬರ್ತಾ ಇದೆ ಇತ್ತೀಚಿನ ದಿನಗಳಲ್ಲಿ. ಯಾಕಂತಂದ್ರೆ kidney ಅನ್ನುವಂಥದ್ದು ನಮ್ಮ ದೇಹಕ್ಕೆ ತುಂಬಾನೇ ಇಂಪಾರ್ಟೆಂಟ್ ಆದಂತ ಒಂದು ಏನು ಭಾಗ ಅಂತ ಹೇಳ್ಬೋದು. ಏನು kidney ಫೇಲ್ಯೂರ್ಗೆ ಮುಖ್ಯವಾದ ಕಾರಣ ಏನಿರ್ಬೋದು ಸರ್?
ಇದನ್ನು ಬೇಸಿಕಲಿ ನಾನು kidney ಸ್ಪೆಷಲಿಸ್ಟ್ ಅಂತ ಹೇಳಬೇಕಾದ್ರೆ ನಾವು ಡೀಲ್ ಮಾಡೋದೇ ಈ kidney ಫೇಲ್ಯೂರ್ನ. ಅದು kidney ಫೇಲ್ಯೂರ್ ಅಂದ ತಕ್ಷಣ ನಮಗೆ ಎಲ್ಲರಿಗೂ ಗೊತ್ತಿರೋದು kidney ಫೇಲ್ಯೂರ್ ಅಂದರೆ last stage. So it is not always so. ಅದರಲ್ಲಿ ನಮಗೆ ಸ್ಟೇಜಸ್ಸಲ್ಲಿದೆ, ಸ್ಟೇಜ್ ಒನ್ನಿಂದ ಸ್ಟೇಜ್ ಫೈವ್ ತನಕ ತೊಗೊಂಡು ಹೋಗ್ತೀವಿ. ಕಾರಣಗಳಿಗೆ ಬಂದರೆ ಮುಖ್ಯವಾಗಿ ಈಗಿನ ದಿನಗಳಲ್ಲಿ ಮುಖ್ಯವಾದ ಕಾರಣ ಅಂತಂದರೆ diabetes. So that is the number one ಕಾರಣ. ಸೊ ಅದಲ್ಲದೆ ನೆಕ್ಸ್ಟ್ ಬಂದು ಬಿ ಪಿ. ಸೊ ಇವೆರಡು ಮುಖ್ಯ ಕಾರಣಗಳಾಗುತ್ತೆ kidney ಪ್ರಾಬ್ಲಮ್ನ ಡೆವಲಪ್ ಆಗಲಿಕ್ಕೆ. ಅದಲ್ಲದೆ ನೆಕ್ಸ್ಟು ಈ ಸ್ಟೋನ್ಸ್ ಹೇಳಿದ್ರಿ, ಹಾಗೆ kidney ಫೇಲ್ಯೂರು ಕೂಡ ಜೆನೆಟಿಕ್ ಕಾಸಸ್ ಕೂಡ ಇರ್ತದೆ. ಸೊ ಅಂದರೆ ನಮ್ಮ ಜೀನ್ಸಿಂದ ವಂಶಪಾರಂಪರ್ಯವಾಗಿ ಬರುವಂಥದ್ದು. ಇನ್ನು ಕೆಲವೊಂದು ನಾವು ಈಗ ಕೋವಿಡ್ ಟೈಮಲ್ಲೆಲ್ಲ ನೀವು ಕೇಳಿರ್ಬೋದು, ನಮ್ಮ ಇಮ್ಯೂನ್ ಸಿಸ್ಟಮ್ ಒಳಗಡೆ ಏನಿದೆ ಅದು ಸರಿಗೆ ಕೆಲಸ ಮಾಡಲ್ಲ. ಅದು ತನ್ನ ಇಮ್ಯೂನ್ ಸಿಸ್ಟಮು ನಮ್ಮ ಬಾಡಿನ ಡ್ಯಾಮೇಜ್ ಮಾಡುತ್ತೆ ಕೆಲವೊಂದು ಸತಿ. ಸೊ ಇದಕ್ಕೆ ನಾವು ಆಟೋ ಇಮ್ಯೂನ್ ಡಿಸೀಸಸ್ ಅಂತೀವಿ. ಸೊ ಈ ರೀತಿ ಡಿಸೀಸಸ್ ಕೂಡ ಕಾಸ್ ಮಾಡ್ಬೋದು. ನೆಕ್ಸ್ಟ್ ನೀವು ನಾವೀಗ ಮ ಈಗ ತಾನೇ ಡಿಸ್ಕಸ್ ಮಾಡಿದ್ವಲ್ಲ ಸ್ಟೋನ್ಸ್, ಯಾರಿಗೆ ಪದೇ ಪದೇ ಸ್ಟೋನ್ಸ್ ಆಗುತ್ತೆ ಅವ್ರಿಗೂ ಕೂಡ kidney ಫೇಲ್ಯೂರ್ ಆಗೋ ಚಾನ್ಸಸ್ ಇರುತ್ತೆ. ಪದೇ ಪದೇ ಇನ್ಫೆಕ್ಷನ್ ಆಗೋರಿಗೆ ಚಾನ್ಸಸ್ ಇರುತ್ತೆ. ಇದಿಷ್ಟು ಅಲ್ದಲೆ ತುಂಬ ನೋವಿನ ಮಾತ್ರೆಗಳು ತೊಗೊಳ್ತಾರಲ್ಲ ಅವ್ರಿಗೂ ಕೂಡ ಪದೇ ಪದೇ ನೋವಿನ ಮಾತ್ರೆ ತೊಗೊಳ್ಳೋರು. ಇನ್ನು ಕೆಲವೊಬ್ಬರು ಇದು ನೇಟಿವ್ ಮೆಡಿಸಿನ್ಸ್ ಎಲ್ಲ ತೊಗೊಳ್ತಾ ಇರ್ತಾರೆ, ಅದು ಎಲ್ಲರಿಗೂ ಸೂಟ್ ಆಗುತ್ತೆ ಅಂತ ಹೇಳೋಕ್ಕಾಗೋದಿಲ್ಲ. ಅದರಿಂದನೂ ಕೂಡ kidney ಡ್ಯಾಮೇಜು. ಸೊ ಕೆಲವೊಬ್ಬರು ವೆಯ್ಟ್ ಕಡಿಮೆ ಮಾಡಲಿಕ್ಕೆ, ವೆಯ್ಟ್ ಜಾಸ್ತಿ ಮಾಡ್ಕೊಳ್ಳಿಕ್ಕೆ ಏನೇನೋ ಮಾತ್ರೆಗಳು ಔಷಧಿಗಳು ತೊಗೊಳ್ತಾ ಇರ್ತಾರೆ. ಈ ಎಲ್ಲ ಔಷಧಿಗಳಿಂದನೂ ಕೂಡ kidney ಪ್ರಾಬ್ಲಮ್ ಆಗೋ ಸಾಧ್ಯತೆ ಇರ್ತದೆ. ಹಾಂ, ಬಟ್ ಮೇಯ್ನ್ ಅಂದರೆ ಆ್ಯಸ್ ಸಚ್ ಡಯಾಬಿಟಿಸ್.
ಇನ್ನು ನೀವು ಈಗ ಆಗಲೇ ಹೇಳಿದ್ರಿ kidney ಫೇಲ್ಯೂರ್ಗಳಲ್ಲಿ ಸ್ಟೇಜಸ್ ಇರುತ್ತೆ ಅನ್ನುವಂಥದ್ದು. ಏನು ಆ ಸ್ಟೇಜಸ್ಗಳು, ಏನು ಆ ಸ್ಟೇಜಸ್ಗಳಲ್ಲಿ ಯಾವ ರೀತಿಯಾಗಿ ಲಕ್ಷಣಗಳು ಕಾಣಿಸ್ಕೊಳ್ಳುತ್ತೆ?
ಹಾಂ, ಇದು ತುಂಬ ಮುಖ್ಯವಾದ ಪ್ರಶ್ನೆ ಕೇಳಿದ್ರೆ. ಈಗ stage one two three four five ಅಂತ ಹೇಳಿದ್ನಲ್ಲ, ನಮ್ಮಲ್ಲಿ ಕಿಡ್ನಿದು ಲಕ್ಷಣಗಳು ಕಾಣಿಸ್ಕೊಳ್ಳೋಕ್ಕೆ ಆಲ್ಮೋಸ್ಟ್ ಸ್ಟೇಜ್ ಫೋರ್ ಬರೋ ತನಕ ಯಾರಿಗೂ ಗೊತ್ತೇ ಆಗೋದಿಲ್ಲ. ಅದು ಒಳಗಡೆನೇ ತೊಂದರೆ ಸ್ಟಾರ್ಟ್ ಆಗಿಬಿಟ್ಟಿರುತ್ತೆ, ಬಟ್ ಯಾರಿಗೂ ಗೊತ್ತಾಗೋದಿಲ್ಲ. ಸ್ಟಾರ್ಟಿಂಗ್ ಸ್ಟೇಜಸ್ಸಲ್ಲಿ ಏನಾಗುತ್ತೆ ಅಂದರೆ kidney ಒಳಗಡೆ ಡ್ಯಾಮೇಜ್ ಆಗುತ್ತೆ, ಅದರಲ್ಲಿ ಮೈಲ್ಡ್ ಪ್ರೋಟೀನ್ ಲೀಕ್ ಥರ ಆಗುತ್ತೆ ಯೂರಿನಲ್ಲಿ. ಅದನ್ನು ನಾವು ಟೆಸ್ಟ್ ಮಾಡಿದಾಗಲಷ್ಟೇ ಗೊತ್ತಾಗೋದು. ಸೊ ನೆಕ್ಸ್ಟ್ ಬಂದು ಇದು ಫಿಲ್ಟ್ರೇಷನ್ ರೇಟ್ ಅಂತ ನಾವು ಕ್ಯಾಲ್ಕುಲೇಟ್ ಮಾಡ್ತೀವಿ. ಕ್ರಿಯಾಟಿನ್ ಅಂತ ಒಂದು ಕಲ್ಮಶನ ನಾವು ಚೆಕ್ ಮಾಡ್ತೀವಿ ಬ್ಲಡ್ಡಲ್ಲಿ. ಆ ಬೇಸಿಸ್ ಮೇಲೆ ಒಂದು ಗ್ಲೋಮೆರುಲರ್ ಫಿಲ್ಟ್ರೇಷನ್ ರೇಟ್ ಅಂತ ಕ್ಯಾಲ್ಕುಲೇಟ್ ಮಾಡ್ತೀವಿ. ಸಾಮಾನ್ಯವಾಗಿ ಅದು ನೂರರಿಂದ ನೂರ ಇಪ್ಪತ್ತಿರಬೇಕು, ತೊಂಬತ್ತರ ತನಕ ಕೂಡ ನಡೆಯುತ್ತೆ. ತೊಂಬತ್ತಕ್ಕಿಂತ ಕಡಿಮೆ ಆದರೆ ನಾವು ಅದ್ರ ಪ್ರಕಾರ ಎಷ್ಟು ಕಡಿಮೆ ಆಯಿತು ಅನ್ನೋ ಪ್ರಕಾರ ನಾವು ಸ್ಟೇಜಸ್ ತನಕ ಮೇಲೆ ಹೋಗ್ತೀವಿ. ಸೊ ಅದು ಮೂವತ್ತು ನಲವತ್ತು ತನಕ ಬರೋ ತನಕನೂ ನಮಗೆ ಯಾವುದೇ ರೀತಿ ಸಿಂಪ್ಟಮ್ಸ್ ಕಾಣಿಸೋದಿಲ್ಲ, ಯಾವುದೇ ಚಿಹ್ನೆಗಳು ಕಾಣಿಸೋದಿಲ್ಲ. ಹಾಗಾಗಿ ಕರೆಕ್ಟಾಗಿ ನಾವು ಚೆಕ್ ಮಾಡ್ಕೊಳ್ತಾ ಇದ್ರಷ್ಟೇ ಅದು ನಾವು ಬೇಗ ಅದನ್ನು ಡಿಟೆಕ್ಟ್ ಮಾಡೋದಕ್ಕೆ ಸಾಧ್ಯ. ಬೇಗ ಡಿಟೆಕ್ಟ್ ಮಾಡಿದ್ರೆ ಏನಾಗುತ್ತೆ, ಬೇಗ ಟ್ರೀಟ್ಮೆಂಟ್ ಕೊಡ್ಬೋದು, ಅದು ಇನ್ನೂ ಹಾಳಾಗೋದನ್ನು ನಾವು ಆದಷ್ಟು ತಡ್ಕೋಬೋದು. ಸೊ ಅದನ್ನು ಮಾಡಲಿಲ್ಲ ಅಂದರೆ ನಾವು ಅದನ್ನು ಕಂಟ್ರೋಲ್ ಮಾಡೋದು ಕಷ್ಟ. ಸೊ ಹಾಗಾಗಿ ನಾವು ಅರ್ಲಿ ಸ್ಟೇಜಸ್ಸಲ್ಲಿ ನಾವು ಅದನ್ನು ಪಿಕಪ್ ಮಾಡಬೇಕು. ಸೊ ಎಲ್ಲರೂ ಟೆಸ್ಟ್ ಮಾಡಬೇಕಾ? ನಿಮ್ಮ ಕ್ವಶನ್ ಮೊದಲು ನಾನೇ ಹೇಳ್ಬಿಡ್ತೀನಿ ಇದನ್ನು.
ಸೊ ಎಲ್ಲರೂ ಟೆಸ್ಟ್ ಮಾಡೋ ಅವಶ್ಯಕತೆ ಇಲ್ಲ. ಒಂದು ವಯಸ್ಸಾದಮೇಲೆ ಎಲ್ಲರೂ ಟೆಸ್ಟ್ ಮಾಡಬೇಕು. ಇನ್ನೊಂದು ನಾನು ಏನೇನು ಕಾರಣ ಅಂತ ಹೇಳಿದೆ ಅಲ್ವಾ?
ಹೌದು.
ಸೊ ಯಾರಿಗೆ ಶುಗರ್ ಇದೆ, ಯಾರಿಗೆ ಬಿ ಪಿ ಇದೆ, ಯಾರಿಗೆ ಸ್ಟೋನ್ಸ್ ಇದೆ, ಯಾರಿಗೆ ಪದೇ ಪದೇ ಯೂರಿನ್ ಇನ್ಫೆಕ್ಷನ್ ಆಗುತ್ತೆ, ಯಾರಿಗೆ ಮನೆಯಲ್ಲಿ ಅವ್ರ ತಂದೆ ತಾಯಿಗೋ ಅವ್ರ ಅಕ್ಕ ತಮ್ಮಂಗೋ ಯಾರಿಗಾದರೂ kidney ಪ್ರಾಬ್ಲಮ್ ಇದ್ದರೆ ವಂಶ ಪಾರಂಪರ್ಯಕ್ಕೆ ಬರೋವಂಥದ್ದು, ಇವರೆಲ್ಲರೂ ಅವಾಗವಾಗ ಅವರ kidney ನ ಪರೀಕ್ಷೆ ಮಾಡಿಕೊಳ್ಳೋದು ಒಳ್ಳೆಯದು. ಅವಾಗವಾಗ ಅಂದ್ರೇನು, ಅದು ಏನು ಪದೇ ಪದೇ ಏನು ನೀವು ಪ್ರತಿ ತಿಂಗಳು ಮಾಡೋ ಅವಶ್ಯಕತೆ ಇಲ್ಲ, ವರ್ಷಕ್ಕೊಂದ್ಸತಿ ಅಷ್ಟು ಮಾಡಿದ್ರೆ ಸಾಕು.
ಓಕೆ ಓಕೆ
ಸೊ ಬೇಕಾದರೆ ಏನು ಮಾಡಬೇಕು ಅನ್ನೋದು ಕೂಡ ತುಂಬ ಸಿಂಪಲ್. ಒಂದು ಯೂರಿನ್ ಟೆಸ್ಟ್ ಸಿಂಪಲ್, ಇನ್ನೊಂದು ಬ್ಲಡ್ಡಲ್ಲಿ ಕ್ರಿಯಾಟಿನ್ ಎಷ್ಟಿದೆ, ಇವೆರಡು ನೋಡೋದ್ರಿಂದ. ಮತ್ತು B P. So B P ಕೂಡ ತುಂಬ kidney ಪ್ರಾಬ್ಲಮ್ ಬಂದ ತಕ್ಷಣ ಬಿ ಪಿ ಜಾಸ್ತಿ ಆಗಿಬಿಡುತ್ತೆ. ಸೊ ಅದಕ್ಕೆ ಈ ಸಿಂಪಲ್ ಮೂರು ಥಿಂಗ್ಸ್ನ ಚೆಕ್ ಮಾಡೋದ್ರಿಂದ ನಾವು kidney ಪ್ರಾಬ್ಲಮ್ ಇದೆಯೋ ಇಲ್ವೋ ಅಂತ ತೊಂಬತ್ತೊಂಬತ್ತು ಭಾಗ ನಾವು ಹೇಳ್ಬಿಡ್ಬೋದು.
ಹೇಳ್ಬಿಡ್ಬೋದು.
ಹ್ಞೂ.
ಓಕೆ.
ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.